ಕಶೆಕೋಡಿ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನ ಕಶೆಕೋಡಿ ಬಾಳ್ತಿಲ ಇಲ್ಲಿ ಜಾತ್ರಾ ಮಹೋತ್ಸವ ಹಾಗೂ ಬ್ರಹ್ಮರಥೋತ್ಸವವು ಇದೇ ಬರುವ ಫೆಬ್ರವರಿ ಮೂರು ಎರಡು ಸಾವಿರದ ಇಪ್ಪತ್ತ ಆರನೇ ಮಂಗಳವಾರದಿಂದ ಫೆಬ್ರವರಿ ಏಳು ಎರಡು ಸಾವಿರದ ಇಪ್ಪತ್ತ ಆರನೇ ಶನಿವಾರದವರೆಗೆ ನಡೆಯಲಿದೆ.
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಭಕ್ತವತ್ಸಲ ಗೋವಿಂದ, ಭಾಗವತ ಪ್ರಿಯ ಗೋವಿಂದ.
ದಿನಾಂಕ ಮೂರು ಎರಡು ಎರಡು ಸಾವಿರದ ಇಪ್ಪತ್ತಾರನೇ ಮಂಗಳವಾರ ಬೆಳಗ್ಗೆ ಗಂಟೆ ಒಂಬತ್ತಕ್ಕೆ ಪ್ರಾರ್ಥನೆ, ಗಣಪತಿ ಹೋಮ, ಧ್ವಜಶುದ್ಧಿ, ಪಂಚಗವ್ಯ, ನವಕ ಕಲಶ ಪೂಜೆ. ಬೆಳಗ್ಗೆ ಗಂಟೆ ಹನ್ನೊಂದಕ್ಕೆ ಧ್ವಜಾರೋಹಣ, ನವಕ ಕಲಶಾಭಿಷೇಕ. ಮಧ್ಯಾಹ್ನ ಗಂಟೆ ಹನ್ನೆರಡಕ್ಕೆ ಮಹಾಪೂಜೆ, ಮಧ್ಯಾಹ್ನ ಬಲಿ, ಅನ್ನ ಸಂತರ್ಪಣೆ. ಸಂಜೆ ಗಂಟೆ ನಾಲ್ಕರಿಂದ ಭಜನಾ ಕಾರ್ಯಕ್ರಮ. ಸಂಜೆ ಗಂಟೆ ಆರರಿಂದ ಬಲಿ ಉತ್ಸವ, ಪಲ್ಲಕ್ಕಿ ಉತ್ಸವ, ದೇವರ ಸವಾರಿ, ಕಟ್ಟೆಪೂಜೆ, ಅನ್ನ ಸಂತರ್ಪಣೆ. ಸಂಜೆ ಗಂಟೆ ಏಳರಿಂದ ಕುಡಲ್ ದೇಶಸ್ಥ ಆದ್ಯಗೌಡ ಬ್ರಾಹ್ಮಣ ದಕ್ಷಿಣ ಕನ್ನಡ ಜಿಲ್ಲಾ ಸಂಘ ಮಂಗಳೂರು ಇವರ ಪ್ರಾಯೋಜಕತ್ವದಲ್ಲಿ ಯುವ ಕಲಾವರ್ಧಿನಿ ಪ್ರಶಸ್ತಿ ವಿಜೇತೆ ಶ್ರೀಮತಿ ಧನ್ಯಶ್ರೀ ಪ್ರಭು ಬಿಶಿ ರೋಡು ಮತ್ತು ತಂಡದವರಿಂದ ಭರತನಾಟ್ಯ ಕಾರ್ಯಕ್ರಮ. ದಿನಾಂಕ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತಾರನೇ ಬುಧವಾರ ಬೆಳಗ್ಗೆ ಗಂಟೆ ಏಳರಿಂದ ಪ್ರಾತಃ ಪೂಜೆ, ಬಲಿ ಉತ್ಸವ, ನವಕ ಕಲಶ. ಮಧ್ಯಾಹ್ನ ಗಂಟೆ ಹನ್ನೆರಡಕ್ಕೆ ಮಹಾಪೂಜೆ, ದೇವರ ಬಲಿ, ಅನ್ನ ಸಂತರ್ಪಣೆ. ಸಂಜೆ ಗಂಟೆ ನಾಲ್ಕರಿಂದ ಭಜನಾ ಕಾರ್ಯಕ್ರಮ. ರಾತ್ರಿ ಗಂಟೆ ಏಳರಿಂದ ರಾತ್ರಿ ಪೂಜೆ, ದೇವರ ಬಲಿ, ಕಟ್ಟೆ ಪೂಜೆ, ಅನ್ನ ಸಂತರ್ಪಣೆ. ರಾತ್ರಿ ಗಂಟೆ ಒಂಬತ್ತರಿಂದ ಶುಭಂ ನಾಯಕ್ ಮಂಗಳೂರು ಹಾಗೂ ಕಶೆಕೋಡಿ ಭಕ್ತವೃಂದ ಇವರ ನೇತೃತ್ವದಲ್ಲಿ ಸನಾತನ ನಾಟ್ಯಾಲಯ ಮಂಗಳೂರು ಕಲಾಶ್ರೀ ವಿದೂಷಿ ಶಾರದಮಣಿ ಶೇಖರ್ ಮತ್ತು ವಿದೂಷಿ ಶ್ರೀಲತಾ ನಾಗರಾಜ್ ನೃತ್ಯ ನಿರ್ದೇಶನದ ರಾಷ್ಟ್ರ ಮತ್ತು ಧರ್ಮ ಜಾಗೃತಿಯ ನೃತ್ಯ ವೈವಿಧ್ಯ ಸನಾತನ ರಾಷ್ಟ್ರಾಂಜಲಿ. ದಿನಾಂಕ ಐದು ಎರಡು ಎರಡು ಸಾವಿರದ ಇಪ್ಪತ್ತಾರನೇ ಗುರುವಾರ ಬೆಳಗ್ಗೆ ಗಂಟೆ ಏಳರಿಂದ ಉಷಾ ಪೂಜೆ, ಪ್ರಾತಃ ಬಲಿ ಉತ್ಸವ, ನವಕ ಪ್ರಧಾನ. ಮಧ್ಯಾಹ್ನ ಗಂಟೆ ಹನ್ನೆರಡಕ್ಕೆ ಮಹಾಪೂಜೆ, ಮಧ್ಯಾಹ್ನ ಬಲಿ, ಅನ್ನ ಸಂತರ್ಪಣೆ. ಸಂಜೆ ಗಂಟೆ ನಾಲ್ಕರಿಂದ ಭಜನಾ ಕಾರ್ಯಕ್ರಮ. ಸಂಜೆ ಗಂಟೆ ಆರರಿಂದ ರಾತ್ರಿ ಪೂಜೆ, ದೇವರ ಬಲಿ, ಲಾಲಾಕಿ ಉತ್ಸವ, ನೃತ್ಯ ಬಲಿ, ವಸಂತ ಕಟ್ಟೆ ಪೂಜೆ, ಅನ್ನ ಸಂತರ್ಪಣೆ. ದಿನಾಂಕ ಆರು ಎರಡು ಎರಡು ಸಾವಿರದ ಇಪ್ಪತ್ತಾರನೇ ಶುಕ್ರವಾರ ಬೆಳಗ್ಗೆ ಗಂಟೆ ಏಳರಿಂದ ಗಣಪತಿ ಹೋಮ, ಪ್ರಾತಃ ಪೂಜೆ, ಪ್ರಾತಃ ಬಲಿ, ರಥಕಲಶ ಪೂಜೆ, ನವಕ ಪ್ರದಾನ. ಗಂಟೆ ಹತ್ತು ಮೂವತ್ತರಿಂದ ದೇವರ ಬಲಿ ಉತ್ಸವ, ದರ್ಶನ ಬಲಿ, ಬಟ್ಟಲು ಕಾಣಿಕೆ, ರಥಕಲಶಾಭಿಷೇಕ. ಮಧ್ಯಾಹ್ನ ಗಂಟೆ ಹನ್ನೆರಡರಿಂದ ಮಧ್ಯಾಹ್ನ ಮಹಾಪೂಜೆ, ಅನ್ನ ಸಂತರ್ಪಣೆ. ಮಧ್ಯಾಹ್ನ ಎರಡು ಗಂಟೆಗೆ ಪರ್ಕಳ ಶ್ರೀ ಗಣೇಶ್ ಪಾಟೀಲ್ ಇವರಿಂದ ಹರಿಕಥಾ ಸಂಕೀರ್ತನೆ. ಸಂಜೆ ಗಂಟೆ ನಾಲ್ಕರಿಂದ ಭಜನಾ ಕಾರ್ಯಕ್ರಮ. ಸಂಜೆ ಗಂಟೆ ಆರರಿಂದ ರಾತ್ರಿ ಪೂಜೆ, ಶ್ರೀ ಭೂತಬಲಿ, ಬ್ರಹ್ಮರಥಾರೋಹಣ.
ಸಂಜೆ ದೇವರ ರಥಾರೂಢರಾದ ನಂತರ ರಥದ ಮುಂಭಾಗದಲ್ಲಿ ಏಳು ಗಂಟೆಯ ನಂತರ ಸಾಮೂಹಿಕ ಶಂಖನಾದ ಮೊಳಗಲಿದೆ. ತದನಂತರ ಸಮಾಜ ಬಾಂಧವರಿಂದ ಶತಕಂಠ ವಿಷ್ಣು ಸಹಸ್ರನಾಮ ಪಠಣ ನಡೆಯಲಿದೆ. ನಂತರ ಸಮಾಜದ ಮಹಿಳೆಯರಿಂದ ಸಾಮೂಹಿಕ ಕುಣಿತ ಭಜನೆ ನಡೆಯಲಿದೆ. ಭಕ್ತಾದಿಗಳಿಗೆ ರಥಪ್ರಸಾದ ವಿತರಣೆ, ರಾತ್ರಿ ಒಂಬತ್ತಕ್ಕೆ ಸುಡುಮದ್ದು ಪ್ರದರ್ಶನ, ಬ್ರಹ್ಮರಥೋತ್ಸವ, ಕವಾಟ ಬಂಧನ, ಅನ್ನ ಸಂತರ್ಪಣೆ. ದಿನಾಂಕ ಏಳು ಎರಡು ಎರಡು ಸಾವಿರದ ಇಪ್ಪತ್ತಾರನೇ ಶನಿವಾರ ಬೆಳಗ್ಗೆ ಗಂಟೆ ಆರಕ್ಕೆ ಕವಾಟ ಉದ್ಘಾಟನೆ, ಬೆಳಗ್ಗೆ ಗಂಟೆ ಎಂಟರಿಂದ ಅರಾಟ ಬಲಿ, ಓಕುಳಿ, ಅವಭೃತ ಸ್ನಾನ, ಬೆಳಗ್ಗೆ ಗಂಟೆ ಹನ್ನೊಂದಕ್ಕೆ ದರ್ಶನ ಬಲಿ, ರಾಜಾಂಗಣ ಪ್ರಸಾದ, ಬಟ್ಟಲು ಕಾಣಿಕೆ, ಧ್ವಜ ಅವರೋಹಣ, ಸಂಪ್ರೋಕ್ಷಣೆ, ಮಧ್ಯಾಹ್ನ ಗಂಟೆ ಹನ್ನೆರಡಕ್ಕೆ ಮಹಾಪೂಜೆ, ಮಂತ್ರಾಕ್ಷತೆ, ಅನ್ನ ಸಂತರ್ಪಣೆ, ರಾತ್ರಿ ಗಂಟೆ ಏಳರಿಂದ ಶ್ರೀ ಕ್ಷೇತ್ರದ ಕಲ್ಲುರ್ಟಿ, ಪಂಜುರ್ಲಿ, ಗುಳಿಗ, ಕೋರತಿ ದೈವಗಳ ನೇಮೋತ್ಸವ ಹಾಗೂ ಅನ್ನ ಸಂತರ್ಪಣೆ. ಭಕ್ತಾದಿಗಳ ಗಮನಕ್ಕೆ ವಾರ್ಷಿಕ ಜಾತ್ರೋತ್ಸವದ ದಿನಗಳಂದು ಮಧ್ಯಾಹ್ನ ಮತ್ತು ರಾತ್ರಿ ಸಾರ್ವಜನಿಕ ಅನ್ನ ಸಂತರ್ಪಣೆ ಜರುಗಲಿದೆ. ಜಾತ್ರೋತ್ಸವದ ದಿನಗಳಲ್ಲಿ ಭಕ್ತಾದಿಗಳು ಹೂವಿನ ಪೂಜೆ ಮತ್ತು ಅಲಂಕಾರ ಪೂಜೆಗಳನ್ನು ಜರುಗಿಸಬಹುದಾಗಿದೆ. ಶ್ರೀ ದೇವರ ಜಾತ್ರೋತ್ಸವಕ್ಕೆ ಸುಮಾರು ಇಪ್ಪತ್ತು ಲಕ್ಷದಷ್ಟು ಖರ್ಚು ತಗಲಬಹುದಾಗಿದ್ದು, ಭಕ್ತಾದಿಗಳಿಂದ ಉದಾರ ದೇಣಿಗೆಯನ್ನು ಯಾಚಿಸುತ್ತಾ, ಜಾತ್ರೋತ್ಸವಕ್ಕೆ ಭಕ್ತಾದಿಗಳಿಂದ ಕ್ಷೇತ್ರಕ್ಕೆ ಹಸಿರುವಾಣಿಯನ್ನು ಅಪೇಕ್ಷಿಸುತ್ತಾ ತಮಗೆಲ್ಲರಿಗೂ ಆದರದ ಸ್ವಾಗತವನ್ನು ಬಯಸುವ ಆಡಳಿತ ಮಂಡಳಿ, ಉತ್ಸವ ಸಮಿತಿ, ಅರ್ಚಕರು ಮತ್ತು ಭಕ್ತವೃಂದ, ಕಶೆಕೋಡಿ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನ, ಕಶೆಕೋಡಿ.
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಭಕ್ತವತ್ಸಲ ಗೋವಿಂದ, ಭಾಗವತ ಪ್ರಿಯ ಗೋವಿಂದ. ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ, ನಿತ್ಯ ನಿರ್ಮಲ ಗೋವಿಂದ.